DUSHYANT SCIENTIFICVAASTU ಪಶ್ಚಿಮದ ದಿಕ್ಕು ಮನೆಯ ವಿಚಾರವನ್ನು ತೋರಿಸ್ತೇನೆ ನಿಮಗೆ. ಮನೆಯನ್ನು ಕಟ್ಟುತ್ತಿರುವ ಹಂತ ಹಂತ ಹೇಗಿರುತ್ತದೆ, ಅದರಿಂದ ನಾವು ಏನೆಲ್ಲ ಪ್ರಯೋಜನ ಮಾಡ್ಕೊಬೇಕು, ಮನೆಗೆ ವಾಸ್ತು ನಿರ್ಮಾಣದ ಮಾಡುವ ಹಂತದಲ್ಲಿ ಹಂತ ಹಂತವಾಗಿ ಯಾವ ಯಾವ ಕೆಲಸ ಮಾಡಿದ್ದಲ್ಲಿ ಮನೆಗೆ ಆಯಾಸವಿಲ್ಲದೆ ಮನೆ ಕಟ್ಬೋದು ಅಂತ ತೋರಿಸ್ತೇನೆ. ಉತ್ತರ ದಿಕ್ಕಿನಿಂದ ಪ್ರವೇಶ ಮಾಡ್ತೇನೆ ನಾನು. ಉತ್ತರ ದಿಕ್ಕಿನಲ್ಲಿ ಈಶಾನ್ಯದ ಕಡೆ ಮೂರು ಕಿಟಕಿಗಳು ಉತ್ತರದ ಕಡೆ ಇರುವಾಗ ಎಡಗಡೆ ಪೂ ಉತ್ತರ ಈಶಾನ್ಯ ನೋಡಿ. ಇದು ಪೂರ್ವ ದಿಕ್ಕಿನಲ್ಲಿ ಸರಿಸಮವಾಗಿ ಎರಡು ಕಿಟಕಿಗಳು ಮತ್ತು ಹೊಸ್ತಿಲಿಗೆ ವೆಂಟಿಲೇಟರ್ಸ್ ಇದೆ ನೋಡಿ. ಒಟ್ಟು ಹದಿನಾರು ವೆಂಟಿಲೇಟರ್ಸ್ ಮನೆಯ ಸುತ್ತಲೂ ಬರುತ್ತದೆ. ಮನೆ ಉಷ್ಣಾಂಶವನ್ನು ಕಾಪಾಡಲು, ತೇವಾಂಶವನ್ನು ಕಾಪಾಡಲು ಮತ್ತು ಹವಾಮಾನವನ್ನು ಬ್ಯಾಲೆನ್ಸ್ ಮಾಡಲು. ಮನೆಗೆ ಒಂದು ಮಲಗುವ ಕೋಣೆ, ಒಂದು ಅಡುಗೆ ಮನೆ, ಒಂದು ಹಾಲ್ ಇರುತ್ತದೆ. ಇದು ನೀವು ನೋಡ್ತಿರುವಂಥ ದೃಶ್ಯ ಮಾಸ್ಟರ್ ಬೆಡ್ರೂಮ್, ನೈಋತ್ಯ ಕೋಣೆ ಆಯಿತಾ. ಇದು ಒಂದು ಲಿವಿಂಗ್ ಹಾಲ್, ಹಾಲ್ ಇದು ಮನೆಗೆ ಇರುವಂಥ ಹಾಲು. ಇಲ್ಲಿ ನೋಡಿ ನೀವು ಗಮನಿಸಬೇಕು, ಪಶ್ಚಿಮ ದಿಕ್ಕಿಗೂ ಒಂದು ಬಾಗಿಲಿದೆ. ಇದು ಉತ್ತರ ಮೂರು ಕಿಟಕಿಗಳಿದೆ. ಉತ್ತರ ಕುಬೇರ ತೋರಿಸ್ತೇನೆ ನಿಮಗೆ. ಉತ್ತರ ಈಶಾನ್ಯದಲ್ಲಿ ಒಂದು ಕಿಟಕಿ, ಉತ್ತರಕ್ಕೆ ಒಂದು ಕಿಟಕಿ. ಇದು ಪಶ್ಚಿಮದ ದಿಕ್ಕಿನಲ್ಲಿ ಕಾಣುತ್ತಿರುವಂಥ ಒಂದು ಇದು ಪ್ಯಾಸೇಜ್. ಬ್ಯಾಕ್ ಸೈಡಲ್ಲಿ ಒಂದು ಪ್ಯಾಸೇಜ್, ಪಶ್ಚಿಮ ದಿಕ್ಕಿನಲ್ಲಿ ಪ್ಯಾಸೇಜ್ ಇದೆ ಇದು. ಈ ಪ್ಯಾಸೇಜನ್ನು ನೀವು ಗಮನಿಸ್ಕೊಳ್ಳಿ. ಇದಕ್ಕೆ ತಡೆಗೋಡೆ ಬೇಕಾಗುತ್ತೆ. ಈ ತಡೆಗೋಡೆ ಪೂರ್ವಕ್ಕಿಂತ ಎತ್ತರ ಇರಬೇಕು, ದಪ್ಪಗಿರಬೇಕು ಮತ್ತು ಕವರ್ ಆಗಿರಬೇಕು. ಪಕ್ಕದ ಮನೆ ಕಾಂಪೌಂಡ್ ಹಾಕಿದರೆ ನಾವು ಕಾಂಪೌಂಡ್ ಹಾಕೋದು ಬೇಡ, ಉಳಿಸ್ಬಿಡೋಣ ದುಡ್ಡು ಅಂತ ಹೇಳಿದ್ರೆ ಹೊರ್ಟೋಗ್ತೀರ ಮೇಲಕ್ಕೆ. ಹಾಗಾಗಿ ಕಾಂಪೌಂಡ್ ಅವಶ್ಯಕತೆ ಇರುತ್ತೆ. ನಿಮ್ಮ ಶರ್ಟು ನೀವು ಹಾಕಬೇಕು, ಅವರ ಶರ್ಟ್ ಅವ್ರು ಹಾಕಬೇಕು. ಕಾಂಪೌಂಡನ್ನು ಶರ್ಟ್ ಅಂತ ಭಾವಿಸ್ಕೊಳ್ಳಿ. ಪಕ್ಕದ ಮನೆಯವ್ರ ಶರ್ಟ್ ಹಾಕ್ಕೊಂಡ್ರೆ ನೀವು ಶರ್ಟ್ ಹಾಕೋಂಗಿಲ್ಲ. ನೋಡಿ, ಇದು ನೈಋತ್ಯ ಬಾ ಮಾಸ್ಟರ್ ಬೆಡ್ರೂಮ್ ಕಿಟಕಿ. ಇಲ್ಲಿ ಹದಿನಾರು ವೆಂಟಿಲೇಟರ್ಸ್ ಬರುತ್ತೆ. ಈ ಒಂದು ಮನೆಯ ವಿಚಾರವಾಗಿ ವೆಂಟಿಲೇಟರ್ಸ್ಗೆ ಇಷ್ಟೊಂದು ಮುಖ್ಯ ಬೇಕಾ? ಕಿಟಕಿಗಳನ್ನು ದೊಡ್ಡದಾಗಿಟ್ಟರೆ ಬೆಳಕು ಬರುತ್ತೆ, ವೆಂಟಿಲೇಟರ್ಸ್ ಇಟ್ಟರೆ ವೆಂಟಿಲೇಟ್ ಅಂತ ಹೇಳ್ದಂಗೆ ನಿಮಗೆ ಬೆಳಕು ಜೊತೆಗೆ ಹವಾ ಅಂದರೆ ವೆದರ್ನ ಸಮತೋಲನ ಮಾಡಲಿಕ್ಕೆ ಯಶಸ್ಸಾಗುತ್ತದೆ. ಮಾಸ್ಟರ್ ಬೆಡ್ರೂಮ್ ಆಯಿತು. ಮಾಸ್ಟರ್ ಬೆಡ್ರೂಮ್ ಎದುರಿಗೆ ಪೂರ್ವ ದಿಕ್ಕಿನಾಗೆ ಕಿಟಕಿ ಬಾಗಿಲನ್ನು ತೋರಿಸ್ತಿದ್ದೆ ನಿಮಗೆ. ಇದೊಂದು ಕ್ರಾಕರಿ ಸೆಟ್, ಕಿಚನ್ಗೆ ಒಂದು ಶೋಕೇಸು ನೋಡಿ. ಪಶ್ಚಿಮ ದಿಕ್ಕಿಗೂ ಆಯಿತು ಮತ್ತು ನಿಮಗೆ ಪೂರ್ವ ದಿಕ್ಕಿಗೂ ಆಯಿತು. ಇದು ಉತ್ತರ ದಿಕ್ಕು. ಇದು ನೋಡಿ ಅಡುಗೆ ಮನೆಯ ವಿಚಾರ ತೋರಿಸ್ತೀನಿ ನಿಮಗೆ. ಅಡುಗೆ ಮನೆಗೆ ಎರಡು ಶೋಕೇಸು, ದಕ್ಷಿಣ ದಿಕ್ಕಿನ ಆಗ್ನೇಯ ಮೂಲೆಗೆ ಕಿಟಕಿ ಒಂದು, ಪೂರ್ವ ದಿಕ್ಕಿನಲ್ಲಿ ಈಶಾನ್ಯಕ್ಕೆ ಪೂರ್ವದ ಅಡುಗೆ ಮನೆಯ ಪೂರ್ವ ಈಶಾನ್ಯಕ್ಕೆ ಒಂದು ಕಿಟಕಿ ನೋಡಿ. ಇಲ್ಲಿ ಒಂದು ಅಗ್ನಿಮೂಲೆಯಲ್ಲಿ ಒಲೆ ಇಡಬೇಕು ನೋಡಿ. ಅಲ್ಲಿ ಬಾಗಿಲು ಉತ್ತರ ದಿಕ್ಕಿನಲ್ಲೂ ಬಾಗಿಲು ಕಾಣುತ್ತೆ ನಿಮಗೆ. ಯಥೇಚ್ಛವಾಗಿ ಬೆಳಕು ಗಾಳಿಗಳು ಬರುವಂಥ ವೈಜ್ಞಾನ ಒಂದು ನಿಮಗೆ ತೋರಿಸ್ತಿದ್ದಾನೆ. ಮನೆ ಕಟ್ಟುವವರು ವೆಂಟಿಲೇಟರ್ಗೆ ಆದ್ಯತೆ ಕೊಡಬೇಕು, ಮರಿಬಾರದು.
ಓಕೆ, ಶೋಕೇಸ್ ಬಳಸಿ, ಜಾಗವನ್ನು ಉಳಿಸಿ. ಸಮತೋಲನವಾಗಿ ದಕ್ಷಿಣ ಮತ್ತು ಪಶ್ಚಿಮ ಜಾಗವನ್ನು ನೀವು ಬಳಸುವಂಥ ಕಾರಿಡಾರ್ ಪ್ಯಾಸೇಜ್ ಏನಿದೆ, ಸೆಟ್ ಬ್ಯಾಕ್ ಸರಿಯಾದ ಪ್ರಮಾಣದಲ್ಲಿ ಬಳಸ್ಕೊಳ್ಳಿ. ಮತ್ತು ಅದಕ್ಕೆ ಸರಿಯಾದ ಗ್ರಾವಿಟಿ ಲೆವೆಲು ಇರಲಿ, ಫ್ಲೋರಿಂಗ್ ಲೆವೆಲು ಇರಲಿ. ಇದನ್ನು ಕೂಡ ನೀವು ಮನದಟ್ಟು ಮಾಡಿಕೊಂಡು ಕೆಲಸ ಮಾಡಬೇಕಾಗುತ್ತೆ. ಪ್ರತಿ ಹಂತವನ್ನು ಸಹ ವಾಸ್ತುವಿನ ಒಂದು ಲೇಪನ ಮನೆಗೆ ಅಶ್ ಅವಶ್ಯಕತೆ ಇರಲಿ ನಿಮಗೆ. ನಿಮಗೆ ಇದು ತೋರಿಸ್ತಿರುವಂಥದ್ದು ಬೆಡ್ರೂಮಿನ ಒಂದು ದಕ್ಷಿಣ ದಿಕ್ಕಿನ ಕಿಟಕಿ. ಹಾಗೆ ಸೌತ್ ವೆಸ್ಟ್ ನೈಋತ್ಯ ಭಾಗದ ಕಾಂಪೌಂಡಿನ ಜಾಗ ನೀವು ನೋಡ್ತಿರೋದೀಗ.